ಹಾಯ್ ಎಲ್ಲರಿಗೂ ನಮಸ್ಕಾರ, ಶ್ರೀ ಲಕ್ಷ್ಮೀ ಕಿಚನ್ಗೆ ಸ್ವಾಗತ. ನಾನಿವತ್ತು ಸಿಕ್ಕಿನ ಉಂಡೆ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಇದಕ್ಕೆ 2 ಗ್ಲಾಸ್ ಎಳ್ಳು, ಹುರಿದಿರೋ ಎಳ್ಳು, ಅಕ್ಕಿ 1 ಗ್ಲಾಸು ಹುರಿದಿದೆ, ಕಡಲೆ 3 ಗ್ಲಾಸು, ತೆಂಗಿನಕಾಯಿ 1, ಅರ್ಧ kg ಬೆಲ್ಲ. ಸ್ವಲ್ಪ ಬೇಕಾದ್ರೆ ಜಾಸ್ತಿ ಹಾಕ್ಕೊಬೋದು, ನಾನು ಸ್ವಲ್ಪನೇ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ರಿ ಬೇಕಾದ್ರೆ. ಇದು 1 ಗ್ಲಾಸ್ಗೆ 2 ಗ್ಲಾಸ್ ಎಳ್ಳು, ಇದು 3 ಗ್ಲಾಸ್ ಕಡಲೆ, 1 ತೆಂಗಿನಕಾಯಿ. ಇಷ್ಟು ಹಾಕ್ಕೊಂಡು ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಬೇಕು. ಮಾಡೋದು ಯಾವ ಥರ ಅಂತ ನಾನು ತೋರಿಸ್ತೀನಿ. ಇದೆಲ್ಲ ಹುರಿದಿರೋದನ್ನೆಲ್ಲ ಪೌಡ್ರ್ ಮಾಡಾಕಿದ್ದೀನಿ. 1 ಗ್ಲಾಸು ಅಕ್ಕಿ ಹುರಿದು ಪೌಡ್ರ್ ಮಾಡಿದ್ದೀನಿ, 2 ಗ್ಲಾಸ್ ಎಳ್ಳು ಹುರಿದಿರೋದನ್ನ ಪೌಡ್ರ್ ಮಾಡಿ ಹಾಕಿದ್ದೀನಿ. ಆಮೇಲೆ 3 ಗ್ಲಾಸು ಹುರ್ಗಡ್ಲೆ ಇದನ್ನು ಪೌಡ್ರ್ ಮಾಡಾಕಿದ್ದೀನಿ. ಈಗ ಬೆಲ್ಲ ಪಾಕಕ್ಕೆ ಇಕ್ಕಿದ್ದೀನಿ. ಅರ್ಧ kg ಬೆಲ್ಲನ ಪಾಕಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ 1 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇದಕ್ಕೇನು ಜಾಸ್ತಿ ಏನು ಪಾಕ ಬರೋಂಗಿಲ್ಲ. ಇದಕ್ಕೆ ಸ್ವಲ್ಪ ಬೆಲ್ಲ ಕರಗಿ ಇದಾದರೆ ಸಾಕು. ಸೋಸ್ಕೊಂಡು ಇದು ಮಾಡಿದ್ದೀನಿ, ಬೆಲ್ಲ ಎಲ್ಲ ಸೋಸ್ಕೊಂಡು. ಇವಾಗ ತೆಂಗಿನಕಾಯಿ ತುರಿ ಹಾಕ್ತೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ ಮೊದಲೇ ಹಾಕಿದ್ರೆ ಸ್ವಲ್ಪ ಕೆಡಲ್ಲ, ಇದರೊಳಗೆ ಸ್ವಲ್ಪ ಪಾಕದಲ್ಲಿ ಇದಾಗುತ್ತೆ. ಆಮೇಲೆ ಹುರಿದಿರೋ ಪೌಡ್ರೆಲ್ಲ ಹಾಕಬೇಕು. ಸ್ವಲ್ಪ ಇದು ತೆಂಗಿನಕಾಯಿ ತುರಿ ಕುದೀಲಿ ಇದರೊಳಗೆ. ಕೊಬ್ಬರಿ ಬೇಕಾದ್ರೆ ಹಾಕ್ಬೋದು. ಇದು ತೆಂಗಿನಕಾಯಿ ಹಾಕಿದ್ರೆ ಟೇಸ್ಟ್ ಇರುತ್ತೆ. ಇದು ತುಂಬಾ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ನೋಡಿ ಒಂದು ಸತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ಈಗ ಪುಡಿ ಹಾಕ್ಕೊಬೇಕು. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ರಿ. ಈ ಥರ ಮಾಡೋದಂತೂ ತುಂಬಾ ಚೆನ್ನಾಗಿರುತ್ತೆ.
ಗಟ್ಟಿಗೆ ಉಂಡೆ ಥರ ಬರಬೇಕಿದು. ಎಲ್ಲ ಕ್ಲೀನಾಗಿ ಇದು ಹಾಕ್ಕೊಂಡು ತಿರುಗಿಸ್ರಿ, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕಿದ್ರೆ ಏನು ಕೆಡಲ್ಲ. ಕೊಬ್ಬರಿ ಹಾಕ್ತಾರೆ, ಕೊಬ್ಬರಿಗಿಂತ ತೆಂಗಿನಕಾಯಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದೇನು ತೆಂಗಿನಕಾಯಿ ಹಾಕಿದ್ರೆ ಏನು ಒಂದು ವಾರ 15 ದಿವಸ ಬೇಕಾದ್ರೆ ಇರುತ್ತೆ. ಇದರೊಳಗೆ ಪಾಕದಲ್ಲಿ ಕುದಿಸಿರುತ್ತಲ್ಲ, ಇರುತ್ತೆ, ಚೆನ್ನಾಗಿರುತ್ತೆ. ಹಿಟ್ಟಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಚೆನ್ನಾಗಿ ತಿರುಗಿಸ್ಬೇಕು. ತುಂಬ ನೈಸಾಗಿ ಪೌಡ್ರ್ ಮಾಡಬೇಡ್ರಿ, ಸ್ವಲ್ಪ ಎಲ್ಲ ತರಿ ತರಿ ಇರಲಿ ಪೌಡ್ರು. ತುಂಬ ನೈಸಾದರೂ ಚೆನ್ನಾಗಿರಲ್ಲ. ಈ ಥರ ಎಲ್ಲ ತಿರುಗಿಸಿದೆ ನೋಡಿ, ಈ ಥರ ಉಂಡೆ ಬರಬೇಕು. ಈ ಥರ ಉಂಡೆ ಬಂದು ಎಣ್ಣೆಲಿ ಕರಿಬೇಕು ಈ ಥರ. ಇದೆಲ್ಲ ಫುಲ್ಲು ಕ್ಲೀನಾಗಿ ಎಲ್ಲ ಇದು ಮಾಡ್ಕೊಳ್ರಿ. ಇದಕ್ಕೇನು ಜಾಸ್ತಿ ಏನು ಪಾಕ ಬರೋಂಗಿಲ್ಲ. ಕಪ್ಪೆಳ್ಳು ಹಾಕ್ತಾರೆ, ನಾನು ಬಿಳಿ ಎಳ್ಳೆ ಹಾಕಿದ್ದೀನಿ. ಪಾಲಿಷ್ ಆಗಿರೋದು ಹಾಕ್ಬಿಡ್ರಿ ಎಳ್ಳು. ಎಳ್ಳು ಬಿಳಿ ಎಳ್ಳಲ್ಲಿ ಪಾಲಿಷ್ ಇರಲ್ವಲ್ಲ, ಆ ಎಳ್ಳು ಹಾಕಿದ್ರೆ ಚೆನ್ನಾಗಿರುತ್ತೆ. ಪಾಲಿಷ್ ಇರೋ ಎಳ್ಳು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಇದಾಗಿದೆ, ಉಂಡೆ ಕಟ್ಕೊಬೇಕು. ಪಾಕ ತೆಗ್ದಿದ್ದು ಉಂಡೆ ಎಲ್ಲ ಕಟ್ಟಾಗೈತೆ. ಇವಾಗ ಅದಕ್ಕೆ ಮೈದಾ ಹಿಟ್ಟು ಕಲಿಸ್ಕೊಬೇಕು. ಇದಕ್ಕೊಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡೈತೆ. ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಕಲಿಸ್ಕೊಂಡು ಎಣ್ಣೆಲಿ ಕರಿಬೇಕು. ಈ ಥರ ತೆಳ್ಳು, ಸ್ವಲ್ಪ ತೆಳ್ಳು ಕಲಿಸ್ಬೇಕು ಫುಲ್ಲು. ದೋಸೆ ಹಿಟ್ಟು ಅಂತಾರೆ, ದೋಸೆಗಿಂತ ತೆಳ್ಳಗೆ ಇರಬೇಕು. ಇದರಲ್ಲಿ ಅದ್ದಿ ಎಣ್ಣೆಲಿ ಕರಿಬೇಕು. ಈ ಥರ ತಿರುಗಿಸ್ರಿ, ಸ್ವಲ್ಪ ನೀರು ಹಾಕಿ ತೆಳ್ಳಗೆ. ಫುಲ್ಲು ತೆಳ್ಳಗಿರಲಿ.
ಈ ಥರ ಫುಲ್ಲು ತೆಳಗಿದ್ದು ಇದರಲ್ಲಿ ಇವಾಗ ಈಗ ಇದರಲ್ಲಿ ಅದ್ದಿ ಎಣ್ಣೆಲಿ ಕರಿಬೇಕು. ಇಷ್ಟು ಆಗಬೇಕಿದು. ಇದರಲ್ಲಿ ಇವಾಗ ಎಣ್ಣೆಲಿ ಕರಿಯೋಣ. ಎಣ್ಣೆಲಿ ಕರ್ಕೊಬೇಕು. ಉರಿಯೇನು ಜಾಸ್ತಿ ಇಕ್ಕೊಂಬೇಡ್ರಿ. ಮಾಡಾಗಿದೆ, ಎಣ್ಣೆಲೆಲ್ಲ ಕರ್ದು ಇದು ಮಾಡಿದೆ ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.